ಜೋಯಿಡಾ ತಾಲೂಕಿನದ್ಯಾಂತ ಹೋಳಿ ಸುಗ್ಗಿ ಸಿಗಮೋ ಸಂಭ್ರಮ. ಜೋಯಿಡಾ ತಾಲೂಕಿನದ್ಯಾಂತ ಬುಡಕಟ್ಟು ಜನಾಂಗದ ಕುಣಬಿ ಸಮಾಜದ ಸಂಸ್ಕೃತಿಯ ಸುಗ್ಗಿ ಸಿಗಮೋ ಹಾಗೂ ಇನ್ನಿತರ ಸಮಾಜದ ಹೋಳಿ ಕೋಲಾಟ ಆರಂಭವಾಗಿದ್ದು, ಗ್ರಾಮಗಳಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ತಾಲೂಕಿನ ಡೇರಿಯ, ಕಾಟೇಲ, ಕಾರಟೋಳಿ, ಕಾರಸಿಂಗಳ, ತೇರಾಳಿ, ಬಾರಾಡಿ, ಮಾತಕರ್ಣಿ, ಮೈನೋಳ, ಪಾಟ್ನೆ, ಕಾಳಸಾಯಿ, ಕುಮಗಾಳ, ಕೆಲೋಲಿ, ಕುಂಡಲ, ಕುಸಾವಳಿ, ಕಡಗರ್ಣಿ, ಪಾತಾಗುಡಿ, ಲಾಂಡೆ, ಶಿವಪುರ, ಗದ್ದೆಮನೆ ಸೇರಿದಂತೆ ರಾಮನಗರ ಭಾಗದ ಹಲವು ಕಡೆ ಸುಗ್ಗಿ ಕುಣಿತ ತಮ್ಮ ತಮ್ಮ ಸಿಗಮೋ ಪ್ರಾರಂಭದ ಸ್ಥಳ ಮಾಂಡದಲ್ಲಿ ದೇವರಿಗೆ ತೆಂಗಿನಕಾಯಿ ಇಟ್ಟು ಆರಂಭಿಸಿ ಗ್ರಾಮಗಳಲ್ಲಿ ಆಡಿ ತಮ್ಮ ಸೀಮೆಯನ್ನು ದಾಟಿ ಬೇರೆ ಬೇರೆ ಗ್ರಾಮಗಳಿಗೆ ಸುಗ್ಗಿ ಆಡಲು ಹೋಗುತ್ತಾರೆ. ಕೊನೆಯ ದಿನ ಸುಗ್ಗಿ ಆರಂಭಿಸಿದ ಸ್ಥಳ ಮಾಂಡದಲ್ಲಿ ಸುಗ್ಗಿ ಕುಣಿತ ಆಡಿ ಸ್ನಾನ ಮಾಡಿ ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ಮಾರನೆಯ ದಿನ ಎಲ್ಲರ ಮನೆಗಳಲ್ಲಿ ಹಬ್ಬದ ನಿಮಿತ್ತ ಸಿಹಿಯಾದ ಭೋಜನವನ್ನು ಮಾಡುತ್ತಾರೆ. ಸುಗ್ಗಿ ಕುಣಿತದ ಕೋಲಾಟ ಆಡುವಾಗ ಬಣ್ಣ ಬಣ್ಣದ ವಿವಿಧ ಬಗೆಯ ಹೂವು ಬಟ್ಟೆಗಳ ಅಲಂಕಾರ ಮಾಡಿ ಪರಿಸರ ಕಾಡಿಗೆ ದೇವರು ದೇವತೆಗಳ ಸಂಬಂಧಿಸಿದ ಹಾಡುಗಳನ್ನು ಹಾಡಿ ಆಯಾ ಗ್ರಾಮದ ಮನೆಯವರು ಭಕ್ತಿಯಿಂದ ವಸ್ತು ರೂಪದಲ್ಲಾಗಲಿ ಇನ್ನಾವುದೇ ರೂಪದಲ್ಲಿ ನೀಡಿದ ದೇವರ ಕಾಣಿಕೆಗಳನ್ನು ಸ್ವೀಕರಿಸಿ ದೇವರಿಗೆ ಅರ್ಪಿಸಲಾಗುತ್ತದೆ. ತಾಲೂಕಿನಲ್ಲಿ ಕುಣಬಿ ಸಮಾಜದ ಬಾಂಧವರಲ್ಲದೆ ಇನ್ನಿತರ ಸಮಾಜದ ಬಾಂಧವರು ಸಹ ತಮ್ಮ ತಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಸುಗ್ಗಿ ಕುಣಿತ ಆಡಲು ಬೇರೆ ಬೇರೆ ಊರುಗಳಿಗೆ ಹೋಗುತ್ತಾರೆ. ಹಳ್ಳಿಗಳಲ್ಲಿ ಬಂದ ಸುಗ್ಗಿ ಕುಣಿತದ ತಂಡಗಳನ್ನು ವಿಶೇಷ ರೀತಿಯಲ್ಲಿ ಸತ್ಕರಿಸಿ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಉಪಹಾರ ಭೋಜನದ ವ್ಯವಸ್ಥೆಯನ್ನು ಸ್ವಖುಷಿಯಿಂದ ಮಾಡಲಾಗುತ್ತದೆ. ಸುಗ್ಗಿ ಕುಣಿತದ ಕೋಲಾಟ ಆಡುವಾಗ ಕೊಂಕಣಿ, ಮರಾಠಿ ಭಾಷೆಯಲ್ಲಿ ತಮ್ಮ ತಮ್ಮ ಕುಲದೇವರು, ಗಿಡ ಮರಗಳು, ದೇವ ದೇವತೆಗಳ ಹಾಡುಗಳು, ಕಳೆದ ವರ್ಷ ಅಯೋಧ್ಯ ಶ್ರೀರಾಮನ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಜೈ ಶ್ರೀರಾಮ ಜೈ ಶ್ರೀರಾಮ ಹಾಡುಗಳು ವಿಶೇಷ ಮೆರುಗನ್ನು ನೀಡುತ್ತಿವೆ. ಒಟ್ಟಿನಲ್ಲಿ ತಾಲೂಕಿನಾದ್ಯಂತ ಹಬ್ಬದ ವಾತಾವರಣ ಸೃಷ್ಟಿ ಆಗಿದೆ ಎನ್ನಬಹುದು.